ಇದು ಫುಲ್ ಇಮೇಜ್ ನೋಡಿ, ಫುಲ್ ಫೋಟೋ ಗಮನಿಸ್ತಾ ಇದ್ದೀವಿ. ಕಾರಿಂದ ಅವರನ್ನ ಇಳಿಸಿರೋದು, ಕಾರಿಂದ ಅವರನ್ನ ಇಳಿಸಿರೋದು, ಕಾರಿಂದ ಇಳಿಸಿ, ಓಕೆ ನೋಡಿ, ಇದು ನೋಡಿ, ಇದು ನೋಡಿ, ಕಾರಿಂದ ಇಳಿಸಿ ಅವರನ್ನ ಅರೆಸ್ಟ್ ಮಾಡಿರುವಂಥ ಒಂದು ಸಂದರ್ಭದ ಒಂದು ಫೋಟೋ. ಹಿಂದ್ಗಡೆ ಅವರದ್ದೇ ಕಾರ್ ಅನಿಸ್ತಾ ಇದೆ, ಅದೇ ಕಾರ್ನಲ್ಲಿ ಅವರು ಹೋಗ್ತಾ ಇದ್ರು ಆಂಧ್ರಕ್ಕೆ ಹೋಗಿ. ಯಾಕಂದ್ರೆ ಅವ್ರು ಆಂಧ್ರದವರು ಅನ್ನೋದು, ಆಂಧ್ರದವರು ಅವರು. ಸೊ ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ ಏನೋ ಅಪ್ಪ, ಸೆಟ್ಲ್ ಆಗಕ್ಕಾಗಲ್ಲ ಅವ್ರ ಶಾಸಕರು, ಬಟ್ ಸ್ಟಿಲ್ ಅಲ್ಲಿ ಅವ್ರಿಗೆ ಒಳ್ಳೆ ಬೆಚ್ಚಗಿರುವಂಥ ವಾತಾವರಣ ಇರ್ತಾ ಇತ್ತು ಅನ್ನೋದು. ಆದರೆ ಅಷ್ಟರಲ್ಲಾಗಲೇ ಪೊಲೀಸರು ಹೋಗಿ ಅವರನ್ನು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ ಪೊಲೀಸರು ಬೆಂಗಳೂರಿಗೆ ಕರ್ಕೊಂಡ್ಬರ್ತಾ ಇದ್ದಾರೆ ಮುನಿರತ್ನ ಅವರನ್ನ, ಪೊಲೀಸ್ ವೆಹಿಕಲಲ್ಲಿ ಕರ್ಕೊಂಡ್ಬರ್ತಾ ಇದ್ದಾರೆ. ಕರ್ಕೊಂಡು ಬಂದು ಈಗ ಮುಂದಿನ ಪ್ರಕ್ರಿಯೆಗಳೇನೇನು ಮಾಡಬೇಕು ಅದನ್ನ, ಯಾಕಂದ್ರೆ ಅರೆಸ್ಟ್ ಮಾಡಿದ ತಕ್ಷಣ ಅವರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಈಗ ಆಲ್ರೆಡಿ ಇವತ್ತು ಶನಿವಾರ ಬೇರೆ, ಕೋರ್ಟ್ ಟೈಮಿಂಗ್ಸು ಇರೋದಿಲ್ಲ, ಕೋರ್ಟು ಇರೋದಿಲ್ಲ. ಸೊ ಹಾಗಾಗಿ ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗಬಹುದು ಅಂತ ಅನ್ನಿಸ್ತಾ ಇದೆ. ಅಥವಾ ನಾಳೆನೂ ಪ್ರೊಡ್ಯೂಸ್ ಮಾಡಬಹುದು, ಅವ್ರ ಮನೆಗೆ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಬಹುದು. ಅದಾದ್ಮೇಲೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದರೆ ಫೈನಲ್ ಯಾಕಂದ್ರೆ ಪೊಲೀಸರಿಗೆ ಒತ್ತಡ ಇತ್ತು. ಅಂಡ್ ಮೋರ್ ಓವರ್ ಈ ವಿಚಾರವನ್ನ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿತ್ತು. ಮುಖ್ಯಮಂತ್ರಿಗಳು ಸಹ ಅಷ್ಟೇ ಬಹಳ ಕ್ವಿಕ್ ಆಗಿ ರಿಯಾಕ್ಟ್ ಮಾಡಿದ್ರು ಮತ್ತು ಭರವಸೆ ಕೊಟ್ಟಿದ್ರು ಮುಖ್ಯಮಂತ್ರಿಗಳು. ನಿನ್ನೆ ಒಂದು ನಂಬಿಕೆ, ಇವರು ಚೆಲುವರಾಜ್ ಅವರು ಅದೇ ಒಂದು ನಂಬಿಕೆಯನ್ನು ವ್ಯಕ್ತಪಡಿಸಿದ್ರು ಮತ್ತು ಸಂಘಟನೆಗಳ ನಾಯಕರು ಸಹ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ನಾಯಕ ಸಿದ್ದರಾಮಯ್ಯನವರಾಗ್ತಾರೆ, ಅದೇ ಹಿಂದುಳಿದ ವರ್ಗಕ್ಕೆ ಮಾಡಿರ್ತಕ್ಕಂಥ ಅವಮಾನ ಇದು ಮುನಿರತ್ನ ಅವರ ಕಡೆಯಿಂದ ಆಗಿರುವಂಥ ಅವಮಾನ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಸರ್ಕಾರ ಈ ವಿಚಾರದಲ್ಲಿ ಬಹಳ ಕ್ವಿಕ್ ಆಗಿ ಆಕ್ಟ್ ಮಾಡುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು, ಆ ಒಂದು ನಂಬಿಕೆಯೂ ಸಹ ಇತ್ತು. ಅದೇ ರೀತಿಯಾಗಿ ಮುನಿರತ್ನ ಅವರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ತಪ್ಪಿತಸ್ಥರು, ತಪ್ಪು ಮಾಡಿರ್ತಕ್ಕಂಥವ್ರು ಯಾರೇ ಆಗಿದ್ರು ಸಹ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವ ಒಂದು ಕೂಗೇನಿದೆ, ಆ ಕೂಗು ಈಗ ಸತ್ಯ ಆಗ್ತಾ ಇದೆ.